ಕುಷ್ಟಗಿ ಪಟ್ಟಣದ ಆರಾಧ್ಯ ದೈವ ಗ್ರಾಮ ದೇವತೆಯಾದ ಶ್ರೀ ದ್ಯಾಮಾಂಬಿಕಾ ದೇವಿಯ ಜಾತ್ರೆ ಹಿನ್ನೆಲೆ ವಾರ್ಡ್ ನಂಬರ್ ಇಪ್ಪತ್ತರ ಡಂಬರ ಓಣಿಯ ಸಕಲ ಸದ್ಭಕ್ತರು ದೇವಿಯ ಜಾತ್ರೆಗಾಗಿ ತಮ್ಮ ವಾರ್ಡಿನ ಎಲ್ಲ ಪ್ರತಿ ಮನೆ ಮನೆಗೂ ತೆರಳಿ ದೇಣಿಗೆಯನ್ನು ಸಂಗ್ರಹಿಸಿ ವಾರ್ಡಿನ ಉಸ್ತುವಾರಿಯ ಹಿರಿಯ ಕಿರಿಯ ನಾಗರಿಕರು ಜಾತ್ರೆಯ ಮೇಲುಸ್ತುವಾರಿಗಳ ಅಪ್ಪಣೆಯ ಮೇರೆಗೆ ಬಹಳ ಜವಾಬ್ದಾರಿಯುತವಾಗಿ ಪ್ರತಿ ಮನೆಯ ಭಕ್ತರ ಮನೆಗೆ ತೆರಳಿ ಅಮ್ಮನ ಜಾತ್ರೆಗಾಗಿ ಎರಡು ಲಕ್ಷದ ಎಂಟು ಸಾವಿರದ ನೂರ ಹತ್ತೊಂಬತ್ತು ರೂಪಾಯಿ ದೇಣಿಗೆಯನ್ನು ಜಾತ್ರಾ ಮೇಲು ಉಸ್ತುವಾರಿ ಸಮಿತಿ ಅಧ್ಯಕ್ಷರುಗಳಾದ ರವಿಕುಮಾರ್ ಹಿರೇಮಠ, ಜಿಕೆ ಹಿರೇಮಠ, ಮಹಂತಯ್ಯ ಹಿರೇಮಠ ಇವರಿಗೆ ನೀಡಿದ್ದಾರೆ. ನಂತರ ಸಮಾಜ ಸೇವಕ ರವಿಕುಮಾರ್ ಹಿರೇಮಠ ಮಾತನಾಡಿ, ಸುಮಾರು ಅರವತ್ತು ವರ್ಷಗಳ ಹಿಂದೆ ನಡೆದ ಶ್ರೀಗ್ರಾಮ ದೇವರ ಜಾತ್ರೆ ಇಲ್ಲಿಯವರೆಗೂ ದೇವಿಯ ಜಾತ್ರೆ ನಡೆದಿಲ್ಲ. ಈಗ ಊರಿನ ಸದ್ಭಕ್ತರ ಸಲಹೆ ಮೇರೆಗೆ ಊರಿನ ಪ್ರಮುಖ ಹಿರಿಯ ಮಾರ್ಗದರ್ಶನದೊಂದಿಗೆ ಶ್ರೀದೇವಿಯ ಸಕಲ ಇಷ್ಟಾರ್ಥವನ್ನು ಪೂರೈಸಲು ದೇವಿಯ ಜಾತ್ರೆಯನ್ನು ಕೈಗೊಳ್ಳಲಾಗ್ತಿದ್ದು, ಈ ದೇವಿಯ ಜಾತ್ರೆಗಾಗಿ ಊರಿನ ಎಲ್ಲ ಸದ್ಭಕ್ತರಿಂದ ದೇಣಿಗೆಯನ್ನು ಸಂಗ್ರಹಿಸಲಾಗ್ತಾ ಇದೆ. ಶ್ರೀದೇವಿಯ ಜಾತ್ರೆಯು ದಿನದಂದು ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳು, ಸಪ್ತ ಭಜನೆಗಳು, ಅನ್ನಸಂತರ್ಪಣೆ ಕಾರ್ಯಕ್ರಮ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೀತವೆ ಅಂತ ಹೇಳಿದರು. ನಂತರ ಮಾಜಿ ಪುರಸಭಾಧ್ಯಕ್ಷರಾದ ಜಿಕೆ ಹಿರೇಮಠ ಮಾತನಾಡಿ, ಈ ಒಂದು ಜಾತ್ರೆಯು ಅತ್ಯಂತ ವಿಶೇಷವಾಗಿ ವಿಜೃಂಭಣೆಯಿಂದ ಕುಷ್ಟಗಿ ಪಟ್ಟಣದ ಶ್ರೀ ದ್ಯಾಮವ್ವನ ದೇವಿಯ ಜಾತ್ರೆಯು ನಡೀತಿದ್ದು, ಎಲ್ಲ ಪಟ್ಟಣದ ಭಕ್ತರು ದೇವಿಯ ಪದ್ಧತಿಯನ್ನು ಚಾಚು ತಪ್ಪದೆ ಆಚರಣೆ ಮಾಡಬೇಕು ಅಂತ ಕೇಳ್ಕೊಳ್ತೇವೆ. ಆದ್ದರಿಂದ ಸಕಲ ಭಕ್ತರು ಹಿರಿಯ ಮಾರ್ಗದರ್ಶನಗಳನ್ನು ಚಾಚು ತಪ್ಪದೆ ಪಾಲನೆಯನ್ನು ಮಾಡಬೇಕು, ದಿವ್ಯ ಜಾತ್ರೆಯಲ್ಲಿ ಪಾಲ್ಗೊಂಡು ಜಾತ್ರೆಯನ್ನು ಯಶಸ್ವಿಗೊಳಿಸಬೇಕು ಅಂತ ವಿನಂತಿ ಮಾಡಿಕೊಳ್ತೇವೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಪುರಸಭಾ ಸದಸ್ಯರಾದ ಅಂಬಣ್ಣ ಭಜಂತ್ರಿ, ಮಹಂತಯ್ಯ ಹರಳಿ ಹಳ್ಳಿಮಠ, ಶರಣಪ್ಪ ಚೂರಿ, ಯಮನಪ್ಪ ಚೂರಿ, ಪವಾಡೆಪ್ಪ ಚೌಡ್ಕಿ, ಶರಣಪ್ಪ ಬನ್ನಿಗೋಳ, ಸಿದ್ದಪ್ಪ ಅಂಗಡಿ, ರಾಮಣ್ಣ ಭಜಂತ್ರಿ, ವಿರೂಪಾಕ್ಷಪ್ಪ ಚೂರಿ, ನಾಗಪ್ಪ ಚೂರಿ, ರಾಘವೇಂದ್ರ ಭಜಂತ್ರಿ, ರವಿಕುಮಾರ ಕೆಳಗಡೆ, ಶರಣಪ್ಪ ಹಡಪದ, ಮರಿಸತ್ಯಪ್ಪ ಚೂರಿ, ಮರಿಯಪ್ಪ ಡಂಬರ, ರಮೇಶ್ ಇಂಗಳಿಗೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.